ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ಹೇಳ ಹೊರಟಿರುವುದು ವಾರಂಗನ ಜೈನ ಬಸದಿಯ ಕುರಿತಾಗಿ. ಈ ಜೈನ ಬಸದಿಯು ಉಡುಪಿ ಜಿಲ್ಲೆಯ ಹೆಬ್ಬರಿ ಸಮೀಪದಲ್ಲಿ ಇರುವಂತಹ ವರಂಗ ಎಂಬ ಗ್ರಾಮದಲ್ಲಿ ಕಂಡುಬರುತ್ತದೆ. ಈ ಜೈನ ಬಸದಿಯು ಅತ್ಯಂತ ಸುಂದರವಾಗಿ ಮತ್ತು ನೈಸರ್ಗಿಕವಾಗಿಯೂ ಸಾಕಷ್ಟು ಆಕರ್ಷಣೆಯನ್ನು ಒಳಗೊಂಡಿದೆ. ಸುಮಾರು 14 ಎಕರೆ ವಿಸ್ತೀರ್ಣವನ್ನು ಹೊಂದಿರುವಂತಹ ಈ ಕೆರೆಯಲ್ಲಿ ಪದ್ಮಾವತಿ ದೇವಿಯ ಬಸದಿಯನ್ನು ನಿರ್ಮಾಣ ಮಾಡಲಾಯಿತು. ಈ ಬಸದಿಯನ್ನು ಸುಮಾರು 12ನೇ ಶತಮಾನದ ಸಂದರ್ಭದಲ್ಲಿ ನಿರ್ಮಿಸಲಾಯಿತು ಎಂದು ಶಾಸನಗಳು ತಿಳಿಸುತ್ತವೆ. ಈ ಪದ್ಮಾವತಿ ದೇವಿಯ ಬಸದಿಯನ್ನು ಪ್ರವೇಶ ಮಾಡಲು ಸುಮಾರು 100 ಮೀಟರ್ ತೆಪ್ಪದಲ್ಲಿ ಪ್ರಯಾಣ ಮಾಡಬೇಕು. ಆನಂತರ ಈ ಪ್ರಯಾಣದ ನಂತರ ದೇವಾಲಯವನ್ನು ಪ್ರವೇಶ ಮಾಡಬಹುದು ಅಥವಾ ಬಸದಿಯನ್ನು ಪ್ರವೇಶ ಮಾಡಬಹುದು. ಈ ಬಸದಿಯನ್ನು ಚಾಲುಕ್ಯ ಮತ್ತು ಹೊಯ್ಸಳ ಶೈಲಿಯಲ್ಲಿ ಸಮ್ಮಿಶ್ರಣವಾಗಿ ನಿರ್ಮಿಸಲಾಗಿದೆ. ನಿಸರ್ಗದ ಮಡಿಲಿನಲ್ಲಿ ತುಂತುರು ಮಳೆಗೆ ಗರಿಬಿಚ್ಚಿ ಕುಳಿತಿರುವ ನವಿಲಿನಂತೆ ಈ ಜಾಗವನ್ನು ನೋಡುವುದೇ ಒಂದು ಕವಿತೆಯನ್ನು ನೋಡಿದಂತಾಗುತ್ತದೆ. ಇಂತಹ ಜಾಗವನ್ನು ಆಧುನಿಕ ಮಾನವರು ಹೋಗಿ ಕಲುಷಿತ ಮಾಡುವುದಕ್ಕಿಂತ ನೋಡದೇ ಇರುವುದೇ ತುಂಬ ಉತ್ತಮ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.